25 ವರ್ಷದ amogh ಒಂದು ಹೊತ್ತಿನ ಊಟಕ್ಕೂ ಗತಿ ಇಲ್ಲದೆ ಬೀದಿ ಬೀದಿ ಸುತ್ತುತ್ತಿದ್ದಾಗ ಅವನಿಗೆ ಶ್ರೀಲೀಲಾಳ ಪರಿಚಯ ಆಗುತ್ತೆ. ಇಬ್ಬರ ನಡುವೆ ಸ್ನೇಹ ಬೆಳೆದು ಅದು ಪ್ರೇಮವಾಗಲು ತುಂಬಾ ಸಮಯ ಹಿಡಿಯುವುದಿಲ್ಲ. ಆದರೆ ಲೀಲಾಳ ತಾಯಿಗೆ ತನ್ನ ಮಗಳು ಒಬ್ಬ ಬೀದಿ ಭಿಕಾರಿಯನ್ನ ಮದುವೆ ಆಗೋದು ಇಷ್ಟವಿರೋದಿಲ್ಲ. ಹಾಗಾಗಿ ಈ ಮದುವೆ ಬೇಡ ಅಂತ ಮಗಳಿಗೆ ಬುದ್ಧಿ ಹೇಳ್ತಾರೆ. ಎಷ್ಟು ಹೇಳಿದ್ರು ಲೀಲಾ ಕೇಳೋದಿಲ್ಲ. ಅಮೋಘನನ್ನೇ ಮದುವೆ ಆಗ್ತೀನಿ ಅಂತ ಹಠ ಮಾಡಿ ಅವನನ್ನೇ ಮದುವೆ ಆಗ್ತಾಳೆ. ಲೀಲಾ ಪರಿವಾರದವರು ಲೀಲಾ ಡಿಸಿಷನ್ ಇಂದ ತುಂಬಾ ಬೇಸರ ಪಡ್ಕೊಂಡಿದ್ರು.
ನೀನ್ ಯಾವತ್ತು ನಮ್ಮ ಮಾತನ್ನು ಧಿಕ್ಕರಿಸಿ ಈ ಬಿಕಾರಿನ ಮದುವೆ ಆದೆಯೋ ಅವತ್ತೇ ನಿನ್ಗೂ ಈ ಮನೆಗೂ ಇದ್ದ ಸಂಬಂಧ ಮುರಿದೋಯ್ತು. ಇಷ್ಟು ವರ್ಷ ಪ್ರೀತಿಯಿಂದ ಸಾಕಿದ್ ನಮ್ಗಿಂತ ಈ ಬಿಕಾರಿನೇ ಹೆಚ್ಚಾಗೋದಲ್ವಾ ನಿನ್ಗೆ? ಎತ್ತೋರ್ ಮಾತಿಗೆ ಬೆಲೆ ಕೊಡ್ಲಿಲ್ಲ ಅಂದ್ಮೇಲೆ ಎಲ್ಲ ಮುಗ್ದೋಯ್ತು. ಇನ್ಯಾವತ್ತು ಈ ಮನೆ ಕಡೆ ತಲೆ ಯಾಕೆ ಮಲಗ್ಬೇಡ. Get out, get out from here.
Dad.
ತೆಗೆ.
ಲೀಲಾ ತಂದೆ ಅವರಿಬ್ಬರನ್ನ ತಮ್ಮ ಪರಿವಾರದಿಂದ ಹೊರಗೆ ಹಾಕಿದ್ರು. ಲೀಲಾಗೆ ಇದ್ರ ಬಗ್ಗೆ ಚಿಂತೆನೇ ಇರ್ಲಿಲ್ಲ. ಯಾಕಂದ್ರೆ ಅವಳು ಗೊತ್ತಿತ್ತು ತಾನು ಹೇಗೆ ಅಮೋಘನ್ ಜೊತೆ ಸೇರಿ ಹೊಸ ಜೀವನ ನಡೆಸೋದು, ಎಲ್ರ ಮುಂದೆ ತಲೆ ಎತ್ತಿ ಬದುಕೋದಂತ.
Amogh, ನಾವಿಬ್ರು ಇವ್ರ ಮುಂದೆ ಚೆನ್ನಾಗಿ ಬದುಕ್ ತೋರ್ಸೋಣ.
ಆದ್ರೆ ಇಂಥ ಮಾತುಗಳೆಲ್ಲ ಸಿನಿಮಾದಲ್ಲಿ ಚೆನ್ನಾಗಿರುತ್ತೆ, ಅಸಲಿ ಜೀವನದಲ್ಲಿ ತುಂಬಾ ಕಷ್ಟ ಆಗಿರುತ್ತೆ. ಮದುವೆ ಆದ ಒಂದೆರಡು ವರ್ಷಗಳಲ್ಲೇ ಅವರ ಪ್ರೀತಿ ಕ್ಷೀಣಿಸ್ತಾ ಹೋಗಿತ್ತು. ಅದಕ್ಕೆ ಕಾರಣನೂ ಇತ್ತು. ಶ್ರೀಲೀಲಾ ಒಂದು ಪ್ರತಿಷ್ಠಿತ ಕಂಪನಿಯಲ್ಲಿ ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿದ್ಲು. ಆ ಕಂಪನಿಯ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದ ಕಾಂತೇಶ್ ತುಂಬಾ ಕೋಪಿಷ್ಠನಾಗಿದ್ದ. ಶ್ರೀಲೀಲಾಗೆ ಆ ಕಂಪನಿಯಲ್ಲಿ ವರ್ಕ್ ಮಾಡೋಕೆ ಇಷ್ಟನೇ ಇರ್ಲಿಲ್ಲ. ಆದ್ರೆ amogh ಕೆಲಸ ಮಾಡದೇ ಇರೋದು, ಅಪ್ಪನ ಸಪೋರ್ಟ್ ಇಲ್ಲದೆ, ಅದು ಇಂಥ ದೊಡ್ಡ ಕಂಪನಿಲಿ ಶ್ರೀಲೀಲಾ ಕೆಲಸ ಗಿಟ್ಟಿಸ್ಕೊಂಡಿರೋದೇ ತುಂಬಾ ದೊಡ್ಡ ವಿಷಯವಾಗಿತ್ತು. ಅಷ್ಟೇ ಅಲ್ಲದೆ ಇಲ್ಲಿಗಿಂತ ಬೆಟರ್ ಸ್ಯಾಲರಿ ಬೇರೆ ಕಡೆ ಸಿಗದೆ ಇರೋದ್ರಿಂದ ಎಲ್ಲವನ್ನ ಸಹಿಸಿಕೊಂಡು ಕೆಲಸ ನಿರ್ವಹಿಸ್ತಿದ್ಲು. ಆದ್ರೆ ತನಗೆ ಮದುವೆ ಆಗಿದೆ ಅಂತ ಆಫೀಸ್ನವ್ರಿಗೆ ಗೊತ್ತಿದ್ರು amogh ನಿರುದ್ಯೋಗಿ ಆಗಿರೋದ್ರಿಂದ ಅವಮಾನ ಆಗ್ಬೋದು ಅನ್ನೋ ಕಾರಣಕ್ಕೆ ಆತನನ್ನ ಆಫೀಸ್ನಿಂದ ದೂರ ಇಟ್ಟಿದ್ಲು ಶ್ರೀಲೀಲಾ. ಹೀಗೊಂದು ದಿನ ಶ್ರೀಲೀಲಾ ಟಿಫನ್ ಬಾಕ್ಸ್ ಮರ್ತ್ ಬಂದಿದ್ಲು.
ಏಯ್, ಬೇಗ ಮೂಗು ಮುಚ್ಕೊಳ್ಳೋ, ಮೂಗು ಮುಚ್ಕೊಳ್ಳೋ.
ಅಲ್ಲಿ ನೋಡು, ಮುನ್ಸಿಪಾಲಿಟಿ ವ್ಯಾನು. ಯಪ್ಪ, ಇವನ ಆಫೀಸ್ ಹತ್ರ ಬಂದರೆ ಸಾಕು, ಗಬ್ಬು ನಾತ.
amogh ಆಕೆಯ ಆಫೀಸ್ಗೆ ಊಟ ಕೊಡಕ್ಕಂತ ಬಂದಾಗ ಅಲ್ಲಾದ ಅವಮಾನದಿಂದ ಲೀಲಾಗೆ ತೀರಾ ಬೇಸರವಾಯ್ತು.
ಶಿಟ್.
ಯಾರು ಸರ್ ಈ ಗೊಜ್ಜೆ ನನ್ನ ಮಗ? ನಮ್ಮ ಬ್ಯೂಟಿ ಕ್ವೀನ್ ಶ್ರೀಲೀಲಾ ಇಲ್ವಾ, ಅವಳ ಗಂಡ.
ಹೇಯ್, ಫಸ್ಟ್ ಬಾರೋ ನೀನ್ ಇಲ್ಲಿಂದ.
ಹೆಂಡತಿ ದುಡ್ಡೆಲ್ಲ ಬಿಟ್ಟಿಯಾಗಿ ತಿನ್ಕೊಂಡು ಬಿದ್ದಿರೋ ಬಿಖಾರಿ.
amogh, ನಿನಗೆ ಎಷ್ಟ್ ಸಲ ಹೇಳಿದೀನಿ ಆಫೀಸ್ ಕಡೆ ತಲೆ ಹಾಕ್ಬೇಡ ಅಂತ. ನೋಡು ಎಲ್ರು ಹೇಗ್ ಮಾತಾಡ್ಕೊಂಡ್ ನಗಾಡ್ತಾ ಇದಾರೆ ಅಂತ. ನಿಂಗ್ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲ ಅಲ್ವಾ?
ಲೀಲಾ, ನೀನು ಲಂಚ್ ಬಾಕ್ಸ್ ಬಿಟ್ಟು ಬಂದಿದೆ, ಅದನ್ನು ಕೊಡೋಣ ಅಂತ ಬಂದೆ, ಅದು ತಪ್ಪಾ?
ತಪ್ಪು ಒಪ್ಪಿನ ಪ್ರಶ್ನೆ ಅಲ್ಲ. ನಾನೇನ್ ಒಂದು ಹೊತ್ತು ಊಟ ಮಾಡಿರ್ಲಿಲ್ಲ ಅಂದಿದ್ರೆ ಸತ್ತೋಗ್ತಾ ಇರ್ಲಿಲ್ಲ. ಅಟ್ಲೀಸ್ಟ್ ಒಳ್ಳೆ ಬಟ್ಟೆನಾರ ಹಾಕೋ ಬರ್ಬಾರ್ದಾ? ಥೂ, ನನ್ನ ಆಫೀಸ್ ಸ್ಟಾಫ್ ಮುಂದೆ ಹೇಗ್ ತಲೆ ಎತ್ಕೊಂಡು ಓಡಾಡ್ಲಿ ಹೇಳು?
ಇದರಿಂದ ಅಮೋಘನ್ಗೆ ತೀರಾ ನೋವಾಯ್ತು. ತನ್ನ ಹೆಂಡತಿ ಹಸಿವಿನಿಂದ ನರಳ್ತಾಳಲ್ಲ ಅಂತ ಊಟ ತಂದಿದ್ರೆ ಇಂಥ ಮಾತು ಕೇಳಬೇಕಾಯ್ತಲ್ಲ ಅಂತ ನೋವಿನಲ್ಲೇ ಅಲ್ಲಿಂದ ಹೊರಟ. ಹೀಗೆ 2 ವರ್ಷಗಳಲ್ಲೇ ಇವರಿಬ್ಬರ ಸಂಬಂಧ ಹಳಿ ತಪ್ಪಿರೋ ರೈಲಿನಂತಾಗಿತ್ತು. amogh ಲೀಲಾ ಮೇಲೆ ಎಷ್ಟೇ ಪ್ರೀತಿ ತೋರಿಸ್ತಿದ್ರು ಲೀಲಾ ಅಮೋಘ್ನಿಂದ ದೂರನೇ ಇರ್ತಿದ್ಲು. ಹೀಗೊಂದು ದಿನ ಶ್ರೀಲೀಲಾ ಆಫೀಸ್ಗೆ ಸ್ವಲ್ಪ ತಡವಾಗಿ ಬಂದಿದ್ಲು. ಆದ್ರೆ ಅಲ್ಲಿ ಸುಮಾರು ಜನ ವರ್ಕರ್ಸ್ ಹೊರಗ್ ನಿಂತ್ಕೊಂಡು ತಮ್ಮಲ್ಲೇ ಮಾತಾಡ್ಕೊಳ್ತಾ ಇದ್ರು. ಅವರೆಲ್ಲರನ್ನು ನೋಡಿದ ಶ್ರೀಲೀಲಾಗೆ ಸಮಥಿಂಗ್ is wrong ಅಂತ ಅನಿಸ್ತು. ಅಲ್ಲೇ ಗಾಬ್ರಿಯಲ್ಲಿ ನಿಂತಿದ್ದ ಆಕೆಯ ಫ್ರೆಂಡ್ ಕಾವ್ಯ ಹತ್ರ ಹೋಗಿ,
ಕಾವ್ಯ, ಯಾಕೆಲ್ರೂ ಹೀಗ್ ಗಾಬರಿಯಾಗಿ ನಿಂತಿದ್ದೀರಾ? Any problem?
Shri, Kantesh sir ತುಂಬಾ ಕೋಪ ಮಾಡ್ಕೊಂಡಿದಾರೆ. ಅದ್ರಲ್ಲೂ ನಿನ್ಮೇಲ್ ತುಂಬಾ ರೇಗಾಡ್ತಿದ್ರು. ಇದನ್ನ ಇನ್ಫಾರ್ಮ್ ಮಾಡೋಣ ಅಂತ ನಿನ್ಗೆ ಕಾಲ್ ಮಾಡಿದ್ರೆ ನೀನ್ ಕಾಲೇ ಪಿಕ್ ಮಾಡ್ಲಿಲ್ಲ. ನೀನ್ ಬಂದಿದ್ ಕೂಡ್ಲೇ ಕ್ಯಾಬಿನ್ ಬರೋಕ್ ಹೇಳಿದಾರೆ. ಅದೇನು ಅಂತ ಕೇಳೋಗು.
Okay, let me check.
Already manager Kantesh ವರ್ಕರ್ಸ್ಗೆ ಸಾರಿಯ class ತಗೊಳ್ತಿದ್ದ. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಶ್ರೀಲೀಲಾನ ನೋಡಿದ ಮ್ಯಾನೇಜರ್ ಕೋಪದಿಂದ,
ಶ್ರೀಲೀಲಾ, ಎಲ್ಲ ಹಾಳಾಗೋಗಿದ್ದೆ. ನೀನ್ ಮಾಡಿರೋ ಒಂದ್ ತಪ್ಪಿಂದ ಇಲ್ಲಿ ಎಷ್ಟೊಂದು ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆ ಗೊತ್ತಾ? ಬ್ಲಡಿ ಒನ್ ಮಿಸ್ಟೇಕ್, ಒನ್ ಮಿಸ್ಟೇಕ್ ಇಂದ ಕಂಪ್ನಿಗೆ ಸಾವಿರಾರು ಕೋಟಿ ರೂಪಾಯಿ ಲಾಸ್ ಆಗಿದೆ. ನಮ್ ಕಾಂಪಿಟೇಟರ್ಸ್ ಮುಂದೆ ತಲೆ ತಗ್ಸೋ ಹಾಗಾಗಿದೆ. ಮ್ಯಾನೇಜಿಂಗ್ ಡೈರೆಕ್ಟರ್ ನಿನ್ನ ಈಗ್ಲೇ ಈಗ್ಲೇ ಕೆಲಸದಿಂದ ರಸ್ಟಿಗೇಟ್ ಮಾಡೋಕ್ ಹೇಳಿದ್ದಾರೆ. So pack up your belongings and leave now.
Sir.
Manager ಮಾತಿಂದ ತೀರಾ ಬೇಸರಕ್ಕೊಳಗಾದ್ಲು ಲೀಲಾ. ಆಫೀಸ್ ಸ್ಟಾಫ್ ಆಕೆನ ತೀರಾ ವಿಚಿತ್ರವಾಗಿ ನೋಡ್ತಿದ್ರು. ತನ್ನಿಂದ ಯಾವ ಮಿಸ್ಟೇಕ್ ಆಗಿದೆ ಅಂತ ಕೇಳೋ ಧೈರ್ಯ ಕೂಡ ಆಕೆಗೆ ಇರ್ಲಿಲ್ಲ. ಕಣ್ಣೀರಿಡ್ತಾ ಅಲ್ಲಿಂದ ಹೊರ ನಡೆದ್ಲು. ಮನೆಗೆ ಬರ್ತಿದ್ದ ಹಾಗೆ ತಾನು ಕೆಲ್ಸ ಕಳ್ಕೊಂಡಿರೋ ವಿಷಯ ಮುಚ್ಚಿಟ್ಟು ಆಫೀಸ್ನಲ್ಲಿ ತೋರ್ಸೋಕಾಗದೇ ಇರೋ ಸಿಟ್ಟನ್ನೆಲ್ಲ ಪಾತ್ರೆ ತೊಳಿತಾ ಇದ್ದ ಅಮೋಘನ ಮೇಲೆ ತೀರ್ಸ್ಕೊಂಡ್ಲು.
ನೀನ್ ನಿಜವಾಗ್ಲೂ ಗಂಡ್ಸ? ಮೂರೊತ್ತು ಪಾತ್ರೆ ತಿಕ್ಕೊಂಡು, ನೆಲ ಒರ್ಸ್ಕೊಂಡು, ಕಸ ಗುಡ್ಸ್ಕೊಂಡು, ಮುಸ್ರೆ ತಿಕ್ಕೊಂಡಿರ್ತೀಯಲ್ಲ, ನಿಂಗೇನು ಅನ್ಸಲ್ವಾ? ಹೊರಗೋಗಿ ದುಡ್ದು ನಾಲ್ಕ್ ಜನ ಮುಂದೆ ತಲೆ ಎತ್ಕೊಂಡು ಓಡಾಡೋದ್ ಯಾವಾಗ? ನಂಗಂತೂ 2 ವರ್ಷದಿಂದ ನಿನ್ ಜೊತೆ ಹೇಗೆ ಹೇಗೆ ಸಾಕಾಯ್ತು. ನಿಂಗೋಸ್ಕರ ಅಪ್ಪ ಅಮ್ಮನ್ ಬಿಟ್ ಬಂದ್ರೆ ಹೀಗ ನೋಡ್ಕೊಳ್ಳೋದು.
It's not working anymore. Let's get divorced.
ಅಂತ ಕಟುವಾಗಿ ಹೇಳಿದ್ಲು. ಇದರಿಂದ amogh ಮನ್ಸಿಗೆ ಘಾಸಿ ಉಂಟಾಯ್ತು. ಹೀಗೆ ಹೇಳಿದ್ರಾದ್ರೂ amogh ಬುದ್ಧಿ ಕಲಿತಾನೆ, ರೆಸ್ಪಾನ್ಸಿಬಲ್ ಆಗಿ ನಡ್ಕೋತಾನೇನೋ ಅನ್ನೋದು ಲೀಲಾಳ ಉದ್ದೇಶವಾಗಿತ್ತು. ಲೀಲಾಗೆ ತನ್ನ ಗಂಡ ಸಕ್ಸಸ್ ಕಾಣದೇ ಇರೋದು ಚಿಂತೆಗೀಡು ಮಾಡಿತ್ತು. ಲೀಲಾ ದೊಡ್ಡ ಬಂಗ್ಲೆಯಲ್ಲಿ ಆಡಿ ಬೆಳೆದವಳು. ಆದ್ರೀಗ ಕಿಚನ್ ಅಷ್ಟು ಜಾಗದಲ್ಲಿ ತನ್ನ ಇಡೀ ಜೀವನ ನಡೆಸೋ ಹಾಗಾಯ್ತು. ತೀರಾ ಕಷ್ಟಗಳನ್ನ ಅನುಭವಿಸಿದ್ಲು. amogh ಕಡೆಯಿಂದ ಜೀವನದಲ್ಲಿ ತನಗಾಗ್ತಿದ್ದ ಅವಮಾನ ಆಕೆಗೆ ಬೇಸರ ತರಿಸ್ತಿತ್ತು. ಲೀಲಾ ತನ್ನ ಪರಿವಾರದವ್ರ ಬಳಿ ವಾಪಸ್ ಹೋಗೋಕೆ ಬಯಸ್ತಿದ್ಲು. ಹಾಗಾಗಿ ತನ್ನ ತಂದೆ ಬಳಿ ಹೋಗಿ,
ಪಾಪ, ನಿಮ್ ನಿರ್ಧಾರ ಸರಿಯಾಗಿತ್ತು. ಆ amogh ಕೈಲಾಗ್ದೋನು. ನಾನು ಅವನ್ಗೆ ಡಿವೋರ್ಸ್ ಕೊಟ್ಟೇ ಕೊಡ್ತೀನಿ. ನೀವ್ ಈ ಮನೆಗೆ ಮತ್ತೆ ನನ್ನ ಸೇರ್ಸ್ಕೊಳ್ಳಿ ಪ್ಲೀಸ್.
ಲೀಲಾ ತನ್ನ ಕುಟುಂಬಕ್ಕೆ ವಾಪಸ್ ಹೋಗೋದಕ್ಕೆ ಯಾವ ಕೆಲಸ ಮಾಡೋಕ್ಕೂ ಬೇಕಿದ್ರೆ ತಯಾರಿದ್ಲು. ಆದ್ರೆ ಅವರ ತಂದೆ ಎಂಥ ಷರತ್ತನ್ನ ಮುಂದಿಟ್ರೋ ಅದನ್ನ ಕೇಳಿ ಲೀಲಾ ತಲೆ ಚಕ್ಕರ್ ಹೊಡಿತು.
ನೋಡು ಲೀಲಾ, ನೀನು ಈ ಮನೆಗೆ ವಾಪಸ್ ಬರಲೇಬೇಕು ಅನ್ನೋದಾದ್ರೆ ಒಂದು ಕೆಲಸ ಮಾಡು. ನಮ್ಮ ಹೋಟೆಲ್ ಪ್ರಾಜೆಕ್ಟ್ಗೆ ಎಲ್ಲಿಂದನಾದರೂ 100 ಕೋಟಿ ಫಂಡ್ಸ್ ತಗೊಂಬ. ಆಗ ನೀನು ಈ ಮನೆ ಮಗಳೂ ಆಗಿರ್ತೀಯ, ಈ ಕುಟುಂಬದ ಸದಸ್ಯನೂ ಆಗಿರ್ತೀಯ. ಏನಂತೀಯ?
100 ಕೋಟಿ ಅರೇಂಜ್ ಮಾಡೋದು ಶ್ರೀಲೀಲಾಗೆ ಅಸಂಭವವಾಗಿತ್ತು. ನಂತರ ತಾನೇ ಏನಾದ್ರೂ ಮಾಡ್ಬೇಕು, ಇಲ್ಲ ತನ್ನ ತಂದೆಗೆ ಮುಖ ತೋರ್ಸೋಕೆ ಲಾಯಕ್ಕಿರಲ್ಲ ಅಂತ ನಿರ್ಧಾರ ಮಾಡಿದ್ಲು.
ತೋರ್ಸು ಆ ನಿನ್ ಬಿಕಾರಿ ಗಂಡನ್ ಫೋಟೋನ, ನೋಡೇ ಬಿಡ್ತೀನಂತದ್ ಏನಿದೆ ಅವನಲ್ಲಿ ಅಂತ. ನೀನ್ ನಿನ್ ಹೆತ್ತೋರ್ನೂ ಬಿಟ್ಟು ನಿನ್ ಇಡೀ ಜೀವ್ನಾನ್ ಹಾಳ್ ಮಾಡ್ಕೊಂಡಿದ್ಯಾ ಅಂದ್ರೆ ನೋಡ್ಲೇಬೇಕ ಅವನ್ನ.
ಗೌತಮಿ ಕೂಡ ಲೀಲಾ ತರ ದೊಡ್ಡ ಪರಿವಾರಕ್ಕೆ ಸೇರಿದವಳಾಗಿದ್ಲು. ಆದ್ರಿವತ್ತು ಶ್ರೀಲೀಲಾ ಬಡವರ ತರ ತನ್ನ ಜೀವನ ನಡೆಸ್ತಿದ್ಲು. ಅದೇ ಗೌತಮಿ ಐಷಾರಾಮಿ ಜೀವನ ನಡೆಸ್ತಿದ್ಲು. ನಂತರ ಲೀಲಾ ಗೌತಮಿಗೆ ಅಮೋಘನ ಫೋಟೋ ತೋರಿಸಿದ್ಲು. ಆ ಫೋಟೋ ನೋಡ್ತಿದ್ದ ಹಾಗೆ ಗೌತಮಿ ಕಣ್ಗಳು ತನ್ನನ್ನ ತಾನೇ ನಂಬಲಾಗ್ಲಿಲ್ಲ.
ವಾಟ್? ಇವನಾ ನಿನ್ ಗಂಡ? <laughs> ಸೀರಿಯಸ್ಲಿ? ಓಕೆ ನೋಡು ಶ್ರೀಲೀಲಾ, ನೀನ್ ಹೆಂಗೂ ನಿನ್ ಗಂಡಂಗ್ ಡಿವೋರ್ಸ್ ಕೊಡ್ಬೇಕು ಅಂತಿದ್ದೆ. ಆಯ್ತು, ನಾನೇ ನಿಂಗ್ 100 ಕೋಟಿ ಕೊಡ್ತೀನಿ.
What?
S, ಕೇಳಿಸ್ಕೊ. ಬಟ್ ನೀನ್ ಈಗ್ಲೇ ನಿನ್ ಗಂಡಂಗ್ ಡಿವೋರ್ಸ್ ಕೊಟ್ಟು ನನ್ ಜೊತೆ ಮದ್ವೆ ಮಾಡಿಸ್ಕೊಡ್ಬೇಕು.
ಇದನ್ನ ಕೇಳ್ತಿದ್ದ ಹಾಗೆ ಶ್ರೀಲೀಲಾ, ಅಲ್ಲ 100 ರೂಪಾಯಿ ಬೆಲೆ ಬಾಳ್ದೆ ಇರೋ ಅಮೋಘನ್ಗೆ 100 ಕೋಟಿ ಕೊಡ್ತೀನಿ, ನಿನ್ ಗಂಡನ್ ಜೊತೆ ಮದುವೆ ಮಾಡಿಸು ಅಂತಿದ್ದಾಳಲ್ಲ, ಇವಳಿಗೆ ತಲೆಗೆಲೆ ಕೆಟ್ಟಿದ್ಯಾ ಅಂತ ಶಾಕ್ ಆದ್ಲು.
ಶ್ರೀಲೀಲಾಗೆ ಗೌತಮಿಯ ಮಾತಿನಿಂದ ಸಡನ್ ಆಗಿ ಆಶ್ಚರ್ಯ ಆದ್ರೂ ಅಮೋಘನ್ ಬಗ್ಗೆ ಇಂಚಿಂಚು ತಿಳಿದಿದ್ದ ಶ್ರೀಲೀಲಾ ಗೌತಮಿಯ ಮಾತನ್ನ ನೆಗ್ಲೆಕ್ಟ್ ಮಾಡಿದ್ಲು. ಅಷ್ಟೊಂದು ರಿಚ್ ಆಗಿದ್ದ ಗೌತಮಿ ಯಾಕೆ ಅಮೋಘನ್ ಜೊತೆ ಮದುವೆ ಆಗೋದಕ್ಕೆ ನೋಡಿದ್ಲು? ಶ್ರೀಲೀಲಾಗೆ ಗೊತ್ತಿಲ್ಲದೆ ಇರೋ ಅಮೋಘನ ಯಾವ ವಿಚಾರ ಗೌತಮಿಗೆ ಗೊತ್ತಿತ್ತು? ಹಾಗಿದ್ರೆ ಈ ಅಮೋಘನ ನಿಜವಾದ ಹಿನ್ನೆಲೆ ಏನಿರಬಹುದು? ಹಳೆಯದೆಲ್ಲವನ್ನ ನೆನಪು ಮಾಡಿಕೊಂಡು ಶ್ರೀಲೀಲಾ ಒಂದು ನಿರ್ಧಾರ ಮಾಡಿದ್ಲು. ಕೂಡಲೇ ಶ್ರೀಲೀಲಾ ಅಮ್ಮನ್ ಜೊತೆ ಮಾತನಾಡಿ ಅಮ್ಮನ ಮನೆಗೆ ಶಿಫ್ಟ್ ಆಗ್ತಾಳೆ. ಮದುವೆ ಆದ್ಮೇಲೆ ಲೀಲಾ ತನ್ನ ಕಂಪ್ನಿಯಲ್ಲಿ ಅಮೋಘನಿಗೆ ಒಂದೊಳ್ಳೆ ಕೆಲಸ ಕೊಡಿಸ್ತಾಳೆ. ಆದ್ರೆ ಅವನು ಆ ಕೆಲಸ ಮಾಡಲು ಒಪ್ಪಲ್ಲ. ಬದಲಿಗೆ ಏನು ಕೆಲಸ ಮಾಡದೆ ಮನೆಯಲ್ಲೇ ಇರ್ತಾನೆ. ಇದರಿಂದ ಲೀಲಾ ಮತ್ತು ಅವಳ ತಾಯಿ ಸರೋಜಾಗೆ ತುಂಬಾ ಸಿಟ್ಟು ಬರುತ್ತೆ. ದಿನ ಕಳೆದಂತೆ ಲೀಲಾಗೆ ಅಮೋಘನ ಮೇಲೆ ಒಂಥರ ಅನುಮಾನ ಶುರುವಾಗುತ್ತೆ. ಅವನು ಇದ್ದಕ್ಕಿದ್ದಂತೆ ಎಲ್ಲೋ ಹೋಗೋದು, ಲ್ಯಾಪ್ಟಾಪ್ ಅಲ್ಲಿ ಯಾರಿಗೋ ಮೇಲ್ಗಳನ್ನ ಮಾಡೋದು, ಇವೆಲ್ಲ ಲೀಲಾ ಗಮನಿಸ್ತಾಳೆ. ಎಷ್ಟ್ ಕೇಳಿದ್ರು ಅಮೋಘ ಅದ್ರ ಬಗ್ಗೆ ಬಾಯಿ ಬಿಡೋದಿಲ್ಲ. ಮದುವೆಯಾದ 6 ತಿಂಗಳ ಒಳಗೆ ಲೀಲಾಗೆ ತಾನು ಅಮೋಘನನ್ನ ಮದುವೆ ಆಗ್ಬಾರ್ದಿತ್ತು ಅಂತ ಅನಿಸಲು ಶುರುವಾಗುತ್ತೆ. ಅವಳು ತನ್ನ ತಾಯಿ ಜೊತೆ ಸೇರಿ ಯಾವಾಗ್ಲೂ ಅವನನ್ನ ಹೀಯಾಳ್ಸೋದು, ಮನೆ ಕೆಲ್ಸಗಳನ್ನ ಮಾಡಿಸೋದು, ಹೀಗೆ ಎಲ್ಲಾ ತರದ ಅವಮಾನಗಳನ್ನ ಮಾಡಿಸ್ತಾಳೆ. ಇಷ್ಟಾದ್ರೂ amogh ಬುದ್ಧಿ ಕಲಿಯೋದಿಲ್ಲ. ಒಂದು ದಿನ ಮಧ್ಯಾಹ್ನ amogh ಮನೆಯಲ್ಲಿ ಸೋಫಾ ಮೇಲೆ ಕೂತಿದ್ದಾಗ ಸರೋಜಾ
ಲೇ ವಿಕ್ನಾಸಿ, ಏನೋ ಮಹಾರಾಜನ್ ತರ ಸೋಫಾ ಮೇಲೆ ಕುತ್ಕೊಂಡಿದ್ಯಾ?
ಹಾಂ,
ಹೋಗ್ ಬಾತ್ರೂಮ್ ತೊಳಿ ಹೋಗ್. ನಾಚಿಕೆ ಆಗ್ಬೇಕು ನಿನ್ ಗಂಡ ಜನ್ಮಕ್ಕೆ. ಒಂದ್ ನಯ ಪೈಸಾ ದುಡಿಯೋ ಯೋಗ್ಯತೆ ಇಲ್ಲ. ಈ ಕೆಲ್ಸನಾದ್ರೂ ನೆಟ್ಟಗ್ ಮಾಡೋ.
ಅಂತ ಹೀಯಾಳಿಸ್ತಾರೆ. ಅವರ ಮಾತಿಗೆ amogh ತಲೆ ಕೆಡಿಸ್ಕೊಳ್ದೆ ಬಾತ್ರೂಮ್ ತೊಳೆಯುವಾಗ ಅಮೋಘನ್ಗೆ ಯಾರೋ ಕಾಲ್ ಮಾಡಿ
ಹಲೋ.
Amogh ಸರ್, ಎಲ್ಲ ರೆಡಿ ಇದೆ. ನಾನು ಗೇಟ್ ಹೊರಗಡೆ ನಿಂತಿದ್ದೀನಿ, ಬೇಗ ಬಂದು ಇಸ್ಕೊಳ್ಳಿ ಸರ್.
ಹಾಂ, ಬಂದೆ.
ಬಾತ್ರೂಮ್ ತೊಳೆಯುತ್ತಿದ್ದ ಆ amogh ಆ ಕೆಲಸವನ್ನ ಬಿಟ್ಟು ಮನೆಯ ಹೊರಗೆ ಬರ್ತಾನೆ. ಆಗ ಒಬ್ಬ ವ್ಯಕ್ತಿ ಬಂದು ಒಂದು ಬಾಕ್ಸ್ ಅನ್ನ ಅಮೋಘನ್ ಕೊಡ್ತಾನೆ
ಇನ್ಮೇಲೆ ಇಲ್ಲಿ ಬರಕ್ಕೆ ಹೋಗ್ಬೇಡ, ಮೊದಲೇ ನನ್ನ ಮೇಲೆ ಅನುಮಾನ ಬಂದಿದೆ, ಹೊರಡಿ ಇಲ್ಲಿಂದ.
ಅಂತ ಹೇಳಿ ಆ ವ್ಯಕ್ತಿಯನ್ನ ಕಳಿಸಿ ಮನೆಯೊಳಗ್ ಬಂದಾಗ ಅಲ್ಲೇ ಇದ್ದ ಲೀಲಾ
ಯಾರೋ ಅದು? ಏನೋ ಕದ್ದು ಮುಚ್ಚಿ ಮಾಡ್ತಾ ಇದೀಯ ಅಂತ ನಂಗೆ ಗೊತ್ತು, ಸದ್ಯದಲ್ಲೇ ಪತ್ತೆ ಹಚ್ತೀನಿ.
ಅಂತ ಹೇಳ್ತಾಳೆ. amogh ಏನು ಮಾತಾಡದೆ ರೂಮಿಗೆ ಬಂದ
ಅಬ್ಬಾ, ಸದ್ಯ ಬಾಕ್ಸಲ್ಲಿ ಏನಿದೆ ಅಂತ ತೋರಿಸು ಅಂತ ಹೇಳಿಲ್ವಲ್ಲ.
ಅಂತ ಮನ್ಸಲ್ಲೇ ಹೇಳ್ಕೊಂಡು ಸಮಾಧಾನ ಪಡ್ಕೋತಾನೆ. ಒಂದು ದಿನ ಸಂಜೆ ಲೀಲಾ ಮೇಘ ಯಜುರ್ವೇದಿ ಅವರ ಹೊಸ ಜ್ಯುವೆಲರಿ ಶೋರೂಮ್ಗೆ ಇನಾಗ್ರೇಷನ್ಗೆ ಅಂತ ಹೋಗಲು ರೆಡಿ ಆಗ್ತಿರ್ತಾಳೆ. ಮೇಘ ಯಜುರ್ವೇದಿ ಅವರ ಹೊಸ ಶೋರೂಮ್ ಭಾರತದಲ್ಲೇ ದೊಡ್ಡ ಜ್ಯುವೆಲರಿ ಶೋರೂಮ್ ಆಗಿರುತ್ತದೆ. ಹಾಗಾಗಿ ಅದರ ಇನಾಗ್ರೇಷನ್ಗೆ ಭಾರತದ ಎಲ್ಲಾ ಬಿಸ್ನೆಸ್ ಮ್ಯಾನ್ಗಳನ್ನ ಅವರು ಇನ್ವೈಟ್ ಮಾಡಿರ್ತಾರೆ. ಲೀಲಾ ರೆಡಿಯಾಗಿ,
ಮಾಮ್, ಮಾಮ್,
ಏನ್ ಲೀಲಾ? ಹ್ಮ್ ಹ್ಮ್
ನಾನು ಮೇಘ ಯಜುರ್ವೇದಿಯವ್ರದ್ದು ಹೊಸ ಶೋರೂಮ್ ಓಪನ್ ಆಗಿದೆಯಲ್ಲ, ಅಲ್ಲಿ ಹೋಗ್ಬಿಟ್ ಬರ್ತೀನಿ.
ಹೋಗ್ಬಿಟ್ ಬಾ.
ಚೆನ್ನಾಗ್ ಕಾಣ್ತಾ ಇದ್ದೀನಾ?
ಹಾ.
ಲೀಲಾ, ನಾನು ಬರ್ತೀನಿ.
ಹಾ? ಲೇ ಬಿಕಾರಿ, ನಿನ್ನಂತೋನು ಅಲ್ಲೆಲ್ಲ ಬರ್ಬಾರ್ದು. ನೀನೇನಿದ್ರೂ ಮನೇಲಿ ಬಾತ್ರೂಮ್ ಕ್ಲೀನ್ ಮಾಡ್ಕೊಂಡಿರಕ್ಕಷ್ಟೇ ಲಾಯಕ್ಕು. ಸರಿ ಮಾಮ್, ನಾನು ಹೋಗ್ಬರ್ತೀನಿ.
ಅಂತ ಹೇಳಿ ತನ್ನ ಕಾರ್ನಲ್ಲಿ ಹೋಗ್ತಾಳೆ. amogh ಬಸ್ನಲ್ಲಿ ಮೇಘ ಯಜುರ್ವೇದಿ ಅವರ ಹೊಸ ಶೋರೂಮ್ನ ಕಡೆ ಹೋಗ್ತಾನೆ. ಹೊಸ ಶೋರೂಮ್ ಅನ್ನ ಫುಲ್ ಡೆಕೋರೇಟ್ ಮಾಡಿರ್ತಾರೆ. ಅದನ್ನ ನೋಡಿ amogh
ವಾವ್, ಎಷ್ಟು ಚೆನ್ನಾಗಿದೆ
ಅಂತ ಮನ್ಸಲ್ಲಿ ಅಂದ್ಕೊಂಡು ಒಳಗ್ ಹೋಗುವಾಗ ಅವನನ್ನ ತಡೆದ ಸೆಕ್ಯೂರಿಟಿ
ಏ ಬಿಕಾರಿ, ನಿನ್ ವೇಷ ನೋಡ್ಕೊಳ್ಳೋ. ನಿನ್ನ ಇಂಥ ಜ್ಯುವೆಲರಿ ಶಾಪ್ ಒಳಗಡೆ ಬಿಡ್ಬೇಕಾ? ನಿನ್ನಂಥ ನಾಯಿಗಳನ್ನ ಒಳಗಡೆ ಬಿಟ್ರೆ ನನ್ ಜಾಬ್ ಹೋಗುತ್ತೆ. ನಡಿಯೋ.
ಅಂತ ಅಮೋಘ್ನ ಕಾಲರ್ ಹಿಡಿದು ಆಚೆ ತಳ್ತಾನೆ. amogh ಏನೋ ಹೇಳೋದಕ್ಕೆ ನೋಡ್ತಾನೆ, ಆದ್ರೆ ಸೆಕ್ಯೂರಿಟಿ ಅವನಿಗೆ ಮಾತಾಡಲು ಅವಕಾಶನೇ ಕೊಡಲ್ಲ. ಈ ಗಲಾಟೆಯನ್ನ ಶೋರೂಮ್ ಹತ್ರದಿಂದ ನೋಡಿದ್ದ ಅವನ ಹೆಂಡತಿ ಶ್ರೀಲೀಲಾ ಹೊರಗೆ ಬಂದು
ಲೇ ಬಿಕಾರಿ, ಇಲ್ಲಿಗೆ ಯಾಕೋ ಬಂದೆ? ಬರ್ಬೇಡ ಅಂತ ಹೇಳಿದ್ದೆ ತಾನೇ ನಾನು.
ಅಲ್ಲಿದ್ದ ಎಲ್ರಿಗೂ ಈಗ ಮೇಘ ಯಜುರ್ವೇದಿ ಕಾರ್ನಿಂದ ಇಳಿತಾರೆ ಅಂತ ಅರ್ಥವಾಗಿ ಎಲ್ರಿಗೂ ಖುಷಿ ಆಗುತ್ತೆ. ಆದ್ರೆ ಶ್ರೀಲೀಲಾಗೆ ಮಾತ್ರ ಭಯವಾಗುತ್ತೆ.
Hi ma'am.
ಅವರು ಇಳಿದ ಕೂಡಲೇ ಅಮೋಘನನ್ನ ನೋಡಿ ಅವನ ಹತ್ರ ಬಂದು,
ಹಾಯ್ amogh ಸರ್, ನೀವು ಭಾರತದ ರಿಚೆಸ್ಟ್ ಮ್ಯಾನ್. ನೀವು ಈ ಪ್ರೋಗ್ರಾಮಿಗೆ ಬರ್ತೀರಾ ಅಂತ ನಾನು ಕನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ತುಂಬ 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 thanks ನೀವು ಬಂದಿದ್ದಕ್ಕೆ. ಶ್ರೀಲೀಲಾ, thank you. ನನಗೆ ಗೊತ್ತಿತ್ತು ನೀವು amogh ಸರ್ ಹೆಂಡ್ತಿ ಅಂತ, ಅದಕ್ಕೆ ನಿಮ್ಮನ್ನು ಇನ್ವೈಟ್ ಮಾಡಿದೆ. ನೀವು ಅವರನ್ನು ಕರ್ಕೊಂಬಂದ್ರಲ್ಲ, ಇದು ನಮ್ಮ ಅದೃಷ್ಟ.
ಈ ಮಾತುಗಳನ್ನ ಕೇಳಿ ಲೀಲಾಗೆ ಭೂಮಿಯೇ ಕುಸ್ತಂತಾಗುತ್ತೆ. ಹಾಗಾದ್ರೆ ಯಾರು ಈ amogh Arasu? ಅವನು ಭಾರತದ ರಿಚೆಸ್ಟ್ ಮ್ಯಾನ್ ಆಗಿದ್ದು ಹೇಗೆ? ಲೀಲಾ ಮನೆಯಲ್ಲಿ ಭಿಕಾರಿ ಅಂತಿರುವ ಅಮೋಘನನ್ನ ಮೇಘ ಯಜುರ್ವೇದಿ ಪ್ರೋಗ್ರಾಂಗೆ ಕರೆದಿದ್ದು ಯಾಕೆ? ಅಮೋಘನಿಗೆ ಬಾಕ್ಸ್ ಕೊಟ್ಟ ವ್ಯಕ್ತಿ ಯಾರು? ಆ ಬಾಕ್ಸ್ ನಲ್ಲಿ ಏನಿತ್ತು? ಅಷ್ಟಕ್ಕೂ ಶ್ರೀಲೀಲಾ ಸ್ನೇಹಿತೆ ಗೌತಮಿ ಯಾಕೆ 100 ಕೋಟಿ ಕೊಟ್ಟು ಅಮೋಘನನ್ನ ಮದುವೆ ಆಗೋದಕ್ಕೆ ನೋಡಿದ್ಲು? ಗೌತಮಿಗೆ ಮೊದಲೇ ಈ ಅಮೋಘನ ಪರಿಚಯ ಇತ್ತ? 100 ರೂಪಾಯಿಗೂ ಪರದಾಡ್ತಾ ಇದ್ದ ಅಮೋಘನನ್ನ ಗೌತಮಿ 100 ಕೋಟಿ ಕೊಟ್ಟು ಪರ್ಚೇಸ್ ಮಾಡಿರೋ ಪ್ಲಾನ್ ಹಿಂದಿರೋ ರಹಸ್ಯವಾದ್ರೂ ಏನು? ಶ್ರೀಲೀಲಾ ಆ 100 ಕೋಟಿನ ತಗೊಂಡು ಪುನಃ ಅಪ್ಪನ ಮನೆಯಲ್ಲಿ ಸೇರಿ ಪ್ರೀತಿಸಿ ಮದುವೆ ಆಗಿರೋ ಅಮೋಘನನ್ನ ಬಿಟ್ಟೋಗ್ತಾಳ? ಶ್ರೀಲೀಲಾಳನ್ನ ಅನುಭವಿಸ್ಬೇಕಂತ ಸ್ಕೆಚ್ ಹಾಕಿರೋ ಬಾಲನ ಪ್ಲಾನ್ ವರ್ಕೌಟ್ ಆಗುತ್ತಾ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ತಿಳ್ಕೊಳ್ಳೋ ಕುತೂಹಲ ನಿಮ್ಗಿದ್ರೆ ಇಡೀ ಕರ್ನಾಟಕದ ಮಂದಿ ದುಡ್ಡು ಕೊಟ್ಟು ಕೇಳ್ತಿರೋ ಈ ಕಥೆ ನಿಮ್ಗೆ ಫ್ರೀಯಾಗಿ ಸಿಗ್ತಿದೆ. ಹಾಗಾದ್ರೆ ತಡ ಯಾಕೆ? ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Arasu.